ಒಳ್ಳೆಯಾಗಿದೆ.
ಹೌದಾ?
ಸೂಪರ್.
ಸೂಪರ್. ಇದು ಮಾಡಿದ ನಂತರ ಇನ್ನು ಆರಾಮದಲ್ಲಿ ಮಾಡ್ಬೋದು.
ಹೌದೌದು, ಇನ್ನು ನಾಳೆ ಇನ್ನೊಂದು ಸ್ವಲ್ಪ ಬೇಗ ಆಗುತ್ತೆ.
ಅಲ್ಲ, ನಿನ್ನೆ 400 ಮಾಡುವ ಹೇಳುವಾಗ ನೀವು ಹೇಗೆ ನಂಬಿದ್ರ ಮಾಡ್ಬೋದಂತ?
ಅಂದ್ರೆ ಪರಿಸ್ಥಿತಿ ಒಳ್ಳೇದಿತ್ತು, ಎಲ್ಲ ಒಳ್ಳೆ ವರ್ಕ್ ಮಾಡಿದ್ದಾರೆ ಎಲ್ಲ ಹುಡುಗರು.
ಅಲ್ಲ, ಎಲ್ಲರೂ ಕರೆಕ್ಟ್, ಎಲ್ಲರೂ.
ಸೇರಿದ್ದಾರೆ.
ಇಲ್ಲ, ಕೈಯಲ್ಲಿ ಮಾಡೋದು ಹೇಳ್ಕೊಡ್ತೀನಿ.
ಇದು ಬೆಸ್ಟ್ ಸ್ಪೂನಲ್ಲಿ.
ಈ ಥರ ನಿಧಾನ ಎತ್ತಬೇಕು, ಯಾಕಂದರೆ ಇದು ವೆಟ್ಟಾಗಿರುತ್ತಲ್ಲ ಸ್ವಲ್ಪ. ಒಂದು ನ್ಯೂಸ್ ಪೇಪರ್ ಏನಾದ್ರು ಇದೆಯಾ?
ಟಿಶ್ಯೂ ಪೇಪರ್ ಬರ್ತದೆ. ತೆಲ್ಪ ಪ್ಲಾಸ್ಟಿಕ್ ಐಟಮ್ ಇತ್ತು.
ಇದಕ್ಕೆ ಹಿಟ್ಟು ಹಾಕಿ.
ಅಲ್ಲ, ಜಾಸ್ತಿ ಒಣಗ ಕ್ಲೋಸ್ ಮಾಡ್ಬೇಕು, ಯಾಕಂದ್ರೆ ಹಿಟ್ಟು ಗಾಳಿ ಇದೆಯಲ್ಲ ರಕ್ಷಣ, ಡ್ರೈ ಆಗ್ತದೆ ಬೇಗ. ಓಕೆ, ಇನ್ನೊಂದು ತೋರಿಸ್ಕೊಡ್ತೀನಿ.
ಏನು ಹೇಳ್ತಾರೆ ಇದಕ್ಕೆ? ಕರ್ಜಿ?
ಕರ್ಜಿಕಾಯಿ.
ಕರ್ಜಿಕಾಯಿ. ನೋಡಿ ಯಾವ ರೀತಿ ಕರ್ಜಿಕಾಯಿ ನಾವು ದೀಪಾವಳಿಗೆ.
ಇದು ಹಾಕಬೇಡಿ, ಇದು ಲಟ್ನೆ ಸರಿ ಇಲ್ಲ, ಇದು ಬೇರೆ ಲಟ್ನೆ ಬರಲಿ.
ಪರವಾಗಿಲ್ಲ. ಸ್ವೀಟ್ ಮಾಡೋದು ಹೇಗೆ ಅಂತ ಕರ್ಜಿಕಾಯಿ ಮಾಡ್ತಿದ್ದಾರೆ. ಸೊ ಯಾವ ರೀತಿ ಫಸ್ಟ್ ಒಂದು ಇವರು ತೋರಿಸಿಕೊಡ್ತಾರೆ. ಒಂದು 350 400 ಮಾಡುವ ಪ್ಲ್ಯಾನಿಂಗಲ್ಲಿ ಇದ್ದೇವೆ ನಾವು ದೀಪಾವಳಿಗೆ. ಶುಕ್ರವಾರ ಇಸ್ರೇಲ್ನಲ್ಲಿ ದೀಪಾವಳಿ ಪೂಜೆ ಉಂಟು, ಲಕ್ಷ್ಮೀ ಪೂಜೆ, ದೀಪಾವಳಿ ಸೆಲೆಬ್ರೇಷನ್. ಸೊ ಹಾಗಾಗಿ ಅದಕ್ಕೆ ನಾವು ಕರ್ಜಿಕಾಯಿ ಮಾಡ್ತಿದ್ದೇವೆ. ನೋಡಿ, ಇಲ್ಲಿಗೆ ಸ್ವೀಟ್ ಪಾಕನ ಹಾಕ್ತಾರೆ. ಆನಂತರ ಇದಕ್ಕೆ ಸೈಡ್ ಕಾರ್ನರ್ ರೌಂಡಲ್ಲಿ ಹಾಲನ್ನು ಈ ರೀತಿ ಹಚ್ಚಬೇಕು.
ಹಾಲು ಅಥವಾ ನೀರು.
ನೀರು ಸಹ ಆಗ್ತದೆ, ಹಾಲು ಸಹ ಆಗ್ತದೆ. ಹಾಲು ಹಾಕಿದರೆ ಸ್ವಲ್ಪ ಟೇಸ್ಟಿ. ಈ ರೀತಿ ಮಾಡಿಕೊಂಡು ಆನಂತರ ಅದನ್ನು ಸೈಡಲ್ಲಿ ಈ ರೀತಿ ಮುಚ್ಚಬೇಕು. ಆನಂತರ ನಿಧಾನವಾಗಿ ಅದನ್ನು ಫ್ರೆಶ್ ಮಾಡಬೇಕು.
ಶ್ರೀಕಾಂತರೆ, ಒಂದು ಟಿಪಾಯಿ ದಿಕ್ಕು.
ನಂತರ ಈಸಿಯಾಗಿ ನೋಡಿ, ಬೇರೆ ಬೇರೆ ಬೇಕಾದರೆ ಡಿಸೈನ್ ಮಾಡ್ಬೋದು. ಈ ರೀತಿಯಲ್ಲಿ ಸಹ ಡಿಸೈನ್ ಮಾಡ್ಬೋದು. ನಿಮಗೆ ಹೇಗೆ ಆಗ್ತದೆ ಆ ರೀತಿ. ಮೊದಲಿನ ಡಿಸೈನ್ ನಾವು ಬೇರೆ ಮಾಡಿದೆವು, ಈಗಿನ ಡಿಸೈನ್ ಬೇರೆ. ಇನ್ನು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋದು.
ಅದು ಇನ್ನೊಂದು ಬರುತ್ತೆ, ಇದು ಕಟ್ ಮಾಡಿ ಅದು ಡಿಸೈನ್ ಭಾರಿ ಒಳ್ಳೆ ಉಂಟು, ಅದು ತಗೊಂಡ್ಬರ್ತಾರಲ್ಲ.
ನೋಡಿ, ಇವರು ಮೇಯ್ನ್ ಇವತ್ತು ಸ್ವೀಟ್ ಮಾಡುವವರು.
ಅದೇ ಏನದು?
ಅದೇ ರೀತಿ ಶ್ರೀಕಾಂತ್ ಅಣ್ಣ ಇದ್ದಾರೆ, ನಮಸ್ಕಾರ. ಅದೇ ರೀತಿ ನಮ್ಮ ಲಕ್ಷ್ಮಣ್ ಅಣ್ಣ ಇದ್ದಾರೆ.
ನಮಸ್ಕಾರ ರಾಯ್ಸನ್ ದಾನೆ.
ಲಕ್ಷ್ಮಣ್ ಅಣ್ಣ ನೋಡಿ, ಇಲ್ಲಿ ಈಗ ನಾವು 2 ಕಿಲೋದು ಮಾಡ್ತಿದ್ದೇವೆ. ಇವರು ಹೇಳ್ತಾರೆ ಒಂದು 200 ತನಕ ಆಗ್ತದೆ ಅಂತ. ಸೊ ನೋಡಬೇಕು ಎಷ್ಟು ಆಗ್ತದೆ ಅಂತ. ಯಾಕಂದ್ರೆ ನಮಗೆ ಮ್ಯಾಕ್ಸಿಮಮ್ ಒಂದು ಎಷ್ಟು ಬೇಕು ಮೇಡಮ್ ಮ್ಯಾಕ್ಸಿಮಮ್?
350.
400.
350, 400 ತನಕ ಬೇಕು. ಒಂದು ನಿಮ್ಮ ಅಂದಾಜು ಎಷ್ಟು? ಈಗ 9 ಗಂಟೆ ಆಯಿತು.
ಅಂದಾಜೆಲ್ಲ ಮಾಡೋದ್ರ ಮೇಲೆ ಡಿಪೆಂಡ್ ಡಿಪೆಂಡ್ ಅಪಾನ್ ಸೈಜ್.
ನಾವು ಐದು ಜನ ಇದ್ದೇವೆ ಈಗ.
ಐದು ಜನ ಆಯ್ತು, ಅದಕ್ಕೆ ಟ್ರಯಲ್ ತೋರಿಸ್ಕೊಡ್ತಾ ಇದ್ದೀನಿ.
ಈಗ
ಎಲ್ಲರೂ ಒಂದೊಂದು ಕೆಲಸ ಮಾಡಿದ್ರೆ ಬೇಗ ಆಗ್ತದೆ.
ಬೇಗ ಒಂದು 2 ಗಂಟೆಯಲ್ಲಿ ಆಗ್ಬೋದಾ?
ಹೇಳಲಿಕ್ಕಾಗಲ್ಲ.
ಹೇಳಲಿಕ್ಕೆ ಆಗಲ್ಲ. ಈಗ ಲಕ್ಷ್ಮಣನ ಟ್ರೈ ಮಾಡ್ತಿದ್ದಾರೆ ನೋಡಿ.
ಒಂದು ಇದೆ ಭೂಪಾತ.
ಇವರು ಅಮೀಬ ಥರ ಮಾಡ್ತಿದ್ದಾರೆ. ಆದರೆ ಪರವಾಗಿಲ್ಲ, ಮೊದಲಿಗೆ ಒಂದಪ್ಪ ಮಾಡುವಾಗ ಸ್ವಲ್ಪ ಪ್ರಾಬ್ಲಮ್ ಬರ್ಬೋದು, ಮತ್ತು ಕ್ರಮೇಣ ಎಲ್ಲ ಸರಿ ಆಗ್ತದೆ. ಆದರೆ ಸಹ ಪ್ರಯತ್ನ ಮಾಡ್ತಿದ್ದಾರಲ್ಲ, ಅದಕ್ಕೆ ನಾವು ಮೆಚ್ಚುಗೆಯನ್ನು ಕೊಡಬೇಕು.
ಇದ್ರದ್ದು ಲಿಡ್ ಏನಾಯ್ತು? ಇದು ಮುಚ್ಚೆ ಅದು ಅದು ಯಾಕಂದ್ರೆ ಇದು ಇಟ್ಟು ಡ್ರೈ ಆಗುತ್ತೆ.
ಡ್ರೈ ಆಗ್ತದೆ.
ನನಗೆ ಜಾಗ ಸ್ವಲ್ಪ ಅಡ್ಜಸ್ಟ್ ಆಗ್ತದೆ.
ಹಾಂ, ಅದರ ಮೇಲೆ ಇತ್ತಲ್ಲ, ಅದು ನೋಡಲೇ ಇಲ್ಲ ನಾನು ಎತ್ತದು.
ಇಲ್ಲಿ ಇಲ್ಲಿ ಇರ್ತೇನೆ, ಆಯ್ತಾ?
ರೌಂಡಗರ ಉದ್ದಿ ಮತ್ತು ಓವಲ್ ಶೇಪ್ ಆಗರ ಉದ್ದಿ, ಅದು ಸ್ವಲ್ಪ ದೊಡ್ಡದಾಗಬೇಕು ಕರ್ಜಿಕಾಯಿ ಅಷ್ಟೇ.
ಸ್ವಲ್ಪ ದೊಡ್ಡದಾಗಿರಬೇಕು, ಅಂದರೆ ಎಲ್ಲ ಒಂದೇ ಡಿಸೈನಲ್ಲಿ ಬರಬೇಕು ಅಂತ ನಾವು ಸ್ವೀಟ್ ಮಾಡ್ತಿದ್ದೇವೆ. ಇನ್ನು ನೆಕ್ಸ್ಟ್ ಯಾವುದೆಲ್ಲ ಪ್ಲಾನಿಂಗ್ ಉಂಟು ಸ್ವೀಟ್ ಮಾಡುವಂಥದ್ದು?
ಇದು ಇವತ್ತು ಬೇಗ ಆದ್ರೆ ನೀವು ಹೇಳ್ತಿದ್ರಲ್ಲ ರವೆ ಉಂಡೆ.
ಈಗ ರವೆ ಉಂಡೆ ಮಾಡಬೇಕಂತ ನಮ್ಮ ಪ್ಲಾನಿಂಗ್ ಉಂಟು. ಮತ್ತೆ ಒಂದು ಇದು ಸ್ವೀಟ್ ನಾವು ಕರ್ಜಿಕಾಯಿ ಮಾಡ್ತಿದ್ದೇವೆ. ಎರಡನೇದಾಗಿ ಮೈಸೂರು ಪಾಕ ಮಾಡುವ ಪ್ಲಾನಿಂಗ್ ಅಲ್ಲಿದ್ದೇವೆ. ಮೈಸೂರು ಪಾಕ್,
ಕರ್ಜಿಕಾಯಿ,
ಕರ್ಜಿಕಾಯಿ ಮತ್ತೆ ರವಾ ಲಾಡು, ಮತ್ತೆ ಮತ್ತೊಂದು ಏನು ಹೇಳಿದ್ದು ನಾವು?
ರವೆ ಉಂಡೆ, ಮಾಲ್ಪುರಿ ಇಟ್ಟು.
ಮಾಲ್ಪುರಿ ಮಾಡ್ಬೇಕಂತ ಉಂಟು. ಟ್ರೈ ಮಾಡೋಕ್ಕೆ ನಮಗೆ ಸಮಯ ಸಿಕ್ಕಿದ್ರೆ, ಯಾಕಂದ್ರೆ ನಾವು ರಾತ್ರಿ ವೇಳೆಯಲ್ಲಿ ಬಂದು ಮಾಡಬೇಕಷ್ಟೇ.
ದೇವ್ರ ದಯೆ ಎಲ್ಲ ಇದೆ.
ದೇವರ ಕೃಪೆ ಇದ್ರೆ ನಾವು ಮಾಲ್ಪುರಿ ಸಹ ಮಾಡ್ತೇವೆ. ಯಾಕಂದ್ರೆ ನಮಗೊಂದು ಐದು ಸ್ವೀಟ್ ಐಟಮ್ ಮಾಡ್ಬೇಕಂತ ಉಂಟು. ಸೊ ಹಾಗಾಗಿ ನಮ್ಮ ಇವರೆಲ್ಲ ಸ್ನೇಹಿತರೆಲ್ಲ ಪ್ರೋತ್ಸಾಹ ಕೊಟ್ಟರೆ 100% ಐದು ಸ್ವೀಟ್ ಮಾಡಬೇಕಂತ ಉಂಟು.
ಉಂಟು.
ನಾಲ್ಕು ಸ್ವೀಟ್ ನಾವು ಮಾಡಿದರೆ ಮತ್ತು ಅರ್ಜಿಲೆದಲ್ಲಿ ಒಂದು ಸ್ವೀಟ್ ಮಾಡ್ತಾರೆ. ಸೊ ಲಡ್ಡು, ಬೂಂದಿ ಲಾಡು ಅವರು ಮಾಡ್ತಾರೆ. ಸೊ ಹಾಗಾಗಿ ನೋಡಿ, ಈಗ ಮೂರನೇ ಡಿಸೈನ್ ಮಾಡ್ತಿದ್ದಾರೆ. ಅದೇ ರೀತಿಯಲ್ಲಿ ವಸಂತ್ರವರಿದ್ದಾರೆ, ಅವರು ಗ್ಯಾಸ್ ಇದೆಲ್ಲ ಫಿಟ್ಟಿಂಗ್ ಮಾಡ್ತಿದ್ದಾರೆ. ಸೊ ಈ ರೀತಿ ಮಾಡಿದರು. ಅದು ನೀವು ಊರಿಂದ ತಂದದಾ?
ಇಲ್ಲ ಇಲ್ಲ, ಇಸ್ರೇಲಿ ಶಾಪಲ್ಲಿ.
ಇಸ್ರೇಲಿ ಶಾಪಲ್ಲಿ ತಗೊಂಡದಂತೆ. ನೋಡಿ, ಇದರಲ್ಲಿ ಅದರಲ್ಲಿ ಯಾವ ರೀತಿ
ಊರಲ್ಲಿ ಇದೇ ತರ ಇರುತ್ತೆ. ಯಾಕಂದ್ರೆ ಇದು ಎಣ್ಣೆಲಿ ಹಾಕಿದಾಗ ಬಿಚ್ಕೋಬಾರ್ದು ಅಂತ.
ಬಿಚ್ಚಬಾರ್ದಂತ ಅದನ್ನು ಪ್ಯಾಕ್ ಮಾಡೋದು.
ಮತ್ತೆ ಇದು ಸ್ವಲ್ಪ ಜೆಂಟ್ಲಿ ಹೀಗೆ ಮಾಡಿದ್ರೆ.
ನೋಡಿ, ಆ ರೀತಿ ಹೇಳಿದ್ರೆ ನೋಡಿ, ಈ ರೀತಿ ಡಿಸೈನ್ ಬರ್ತದೆ.
ಇದೇ ಮೇನ್ ಕರ್ಜಿಕಾಯಿ ಇದೆ.
ಕರ್ಜಿಕಾಯಿ ರಿಯಲಿ ಡಿಸೈನ್ ಇದು. ಆ ಪಕ್ಕದ ಅದು ತೆಗಿಲಿಕ್ಕೆ.
ಈ edges ನ ತೆಗೆದ್ಬಿಟ್ಟು ಮತ್ತೆ reuse ಮಾಡ್ಬೋದು.
ಅದು ತೆಗಿಲಿಕ್ಕೆ.
ಇದನ್ನ ರೀಯೂಸ್ ಮಾಡ್ಬೋದು.
ಇದು ಕರ್ಜಿಕಾಯಿ.
ಇದೇ ಮೇನ್ ಕರ್ಜಿಕಾಯಿ, ಹೀಗೆ ಮಾಡೋದು.
ಹೀಗೆ ಮಾಡೋದು. ನೋಡಿ, ಇಲ್ಲಿ ನಾವು ಇದೊಂದು ಡಿಸೈನ್, ಇದೊಂದು ಡಿಸೈನ್, ಇದೊಂದು ಡಿಸೈನ್, ಇದು ಡಿಸೈನ್, ಮೂರು ನಾಲ್ಕು ಡಿಸೈನ್ ಅಲ್ಲಿ ನಾವು ಮಾಡಿದ್ದೇವೆ. ನಾಲ್ಕು. ಇನ್ನು ಸ್ಪೀಡ್ ಆಗಿ ನಾವು ಇನ್ನು ಮಾಡಬೇಕು. ಆನಂತರ ಇಲ್ಲಿ ಬಣಲೆಲ್ಲ ಇಟ್ಟಾಗಿದೆ, ಇನ್ನು ಫ್ರೈ ಮಾಡಲಿಕ್ಕೆ ಬಾಕಿ ಉಂಟು. ಫ್ರೈ ಮಾಡಿದ ನಂತರ ನಿಮಗೀಗ ಎಲ್ಲರೂ ತುಂಬ ಕೆಲಸ ಉಂಟು. ಸೊ ಆದಷ್ಟು ನಾವು ಮಾಡ್ತೇವೆ, ಎಷ್ಟಾಗ್ತದೆ ಅಷ್ಟು ಮಾಡ್ತೇವೆ ನಾವು.
ನೋಡಿ, ಇಲ್ಲಿ ಎಲ್ಲ ರೆಡಿ ಆಗಿದೆ. ಸೊ ಅದೇ ರೀತಿ ಇವರು ಮಾಡ್ತಿದ್ದಾರೆ. ಸೊ ಎಲ್ಲ ಕಟ್ಟಿಂಗ್ ಎಲ್ಲ ಆಗ್ತಾ ಉಂಟು. ಅವರು ಪೇಡ ಮಾಡ್ತಿದ್ದಾರೆ. ಇಲ್ಲೆಲ್ಲ ತಯಾರಾಗ್ತಾ ಉಂಟು. ಅಲ್ಲಿ ಒಂದು ಕಡೆ ಎಲ್ಲ ರೆಡಿ ಆಗ್ತಾ ಉಂಟು. ಸೊ ನೋಡಿ, ಕರ್ಜಿಕಾಯಿ ಎಲ್ಲ ರೆಡಿ ಆಯಿತು. ಒಂದು ರೌಂಡ್ ರೆಡಿ ಆಯಿತು.
ಅದು ಬೇಡ ಹೋಗಿ, ಇದು ಕಡೆ ತಗೊಳ್ಳಿ, ಅದು ಫ್ರೆಶ್. ಇದು ಸ್ವಲ್ಪ ಹಳೆದಾಕಿ.
ನೋಡಿ, ಕರ್ಜಿಕಾಯಿ ಫ್ರೈ ಮಾಡ್ತಿದ್ದಾರೆ.
ಮೆಲ್ಲ ಬಿಡಿ, ಕೋಲ್ಡ್ ಆಗ್ತದೆ. ಹೀಗೆ ಸೈಡಿಂದ ಬಿಡಿ, ಇಲ್ಲಾಂದ್ರೆ ಅದು ಫೋಲ್ಡ್ ಆಗ್ತದಲ್ಲ, ಹಂಗೆ ಇದೆ. ಫಾಸ್ಟ್ ಫಾಸ್ಟ್ ಫಾಸ್ಟ್, ಮುಗಿಯಕ್ ಬಂತು.
ಇದ್ರೆ ನಿಮ್ಮ ಬನಿಯನು ಶರ್ಟ್ಗಳನ್ನ ತೆಗೆದು ಒಳಗೆ ಪ್ರವೇಶಿಸಬೇಕಾಗಿ ವಿನಂತಿ.
ನೋಡಿ, ಇಲ್ಲೆಲ್ಲ ವಸಂತ್ ಇದ್ದಾರೆ, ವಾತ್ಸಲ್ಯ ಮೇಯ್ನ್ ಇವತ್ತು, ವಾತ್ಸಲ್ಯ ಮೇಡಮ್.
ಇಲ್ಲ, ಹಾಗೇನಿಲ್ಲ, ಎಲ್ಲರ ಸಹಕಾರ.
ಮತ್ತೆ ನಮ್ಮ ಶ್ರೀಕಾಂತ್. ನೋಡಿ, ಇವರು ಎಷ್ಟು ಚೆನ್ನಾಗಿ
ಸೂಪರ್ ಸೂಪರ್, ಅವ್ರಿಗೆ ಹೋಗೋದು.
ನಂಬರ್ 1 ಇವತ್ತು. ಇದು ಲಾಟದರಲ್ಲಿ ನಂಬರ್ 1 ಇವರಿಗೆ. ಮತ್ತೆ ಲೋಕೇಶ್ ಅನ್ನ ಏನಾ ಮಾಡ್ತಿದ್ದಾರೆ, ಏನಾ ಮಾಡ್ಲಿಕ್ಕೆ ಹೋಗಿ ಏನೇನೋ ಆಗ್ತಾ ಉಂಟು. ಅಲ್ಲ, ಇದು ಇಲ್ಲಿ ಜಾಸ್ತಿ ಆಯ್ತು, ಇಲ್ಲಿ ಕಮ್ಮಿ ಹಾಕ್ಬೇಕು, ಅದು ಫೋಲ್ಡ್ ಮಾಡ್ಲಿಕ್ಕೆ ಆಗಲ್ಲ ಮತ್ತೆ.
ಅದಂದ್ರೆ ಸ್ಪೆಷಲ್ ಆಗಿ.
ಸೊ ಇವರು ಉಂಡೆ ಮಾಡ್ತಿದ್ದಾರೆ. ಇವರು ಉಂಡೆ ಮಾಡೋದ್ರಲ್ಲಿ ಭಾರಿ ಹುಷಾರು. ನೋಡಿ, ಲಕ್ಷ್ಮಣನ ನೋಡಿ ಎಂತ ಡಿಸೈನ್ ಮಾಡಿದ್ರು. ಮೊದಲು ಮೊದಲು ಸ್ವಲ್ಪ ಕಷ್ಟ ಆಯ್ತು ಎಲ್ರಿಗೆ. ಈಗ ಏನಂತೀರಿ, ಈಗ ಸ್ವಲ್ಪ ಈಸಿ ಆಗ್ತದಾ ಲಕ್ಷ್ಮಣನ?
ಸೂಪರ್ ಆಗ್ತದೆ.
ಈಸಿ ಆಗ್ತದಲ್ಲ?
ಹಾ, ಈಸಿ ಆಗ್ತದೆ.
ಹಾ, ಎಲ್ಲ ಟ್ರೈನ್ ಆದ್ರು ಎಲ್ಲ. ಇವರು ಅಂತೂ ಸಖತ್ ಮಾಡ್ತಿದ್ದಾರೆ ಇವತ್ತು. ಫಸ್ಟ್ ಪ್ರೈಸ್ ಇವರಿಗೆ, ಶ್ರೀಕಾಂತ್ ನಿಮಗೆ ಫಸ್ಟ್ ಪ್ರೈಸ್. ಇನ್ನು ಏನಾದ್ರೂ ಆರ್ಡರ್ ಇದ್ರೆ ಕೊಡು, ನಾವು ತಗೊಳ್ಬಹುದು.
ಬಯಕೆ.
ಸೊ ಸ್ವೀಟ್ ಮಾಡೋದ್ರಲ್ಲಿ.
ಮದುವೆ ಸಮಾರಂಭ ಎಲ್ಲ ಇದ್ರೆ ಹೇಳಿ.
ಲೋಕೇಶ್.
ಕಷ್ಟ. ಇನ್ನೊಂದು ಸ್ವಲ್ಪ ಹಾಕಿ, ಅಷ್ಟು ಕಮ್ಮಿ ಆಯ್ತು.
ಕಮ್ಮಿ ಆಯ್ತಾ? ಸಾಕಾ?
ಇದು ನೋಡಿ, ಸಸ್ಸನ್ನ ಉಂಡೆ ಮಾಡಿದ್ದು.
ನೋಡಿ, ಇದನ್ನು ಹೀಗೆ ಮಾಡ್ಲಿಕ್ಕೆ ಅದು ಮುಂಚೆ ಇದನ್ನು ಹೀಗೆ ಇಟ್ಕೊಳ್ಬೇಕು.
ಅದೆಲ್ಲ ಮಾಸ್ಟರ್ ಅದಾನು ಮರೆ.
ಹೀಗೆ ಹಾಕ್ಬೇಕು.
ಈಗ ಒಂದು ಎರಡು ಮಾಡಿ ಇವರು ಮಾಸ್ಟರ್ ಆದ್ರು.
ಏಕೋಪದೇಶ ಎಲ್ಲ ಮುಖ್ಯ.
ನೀವು ಮಾಡಿರೋ ಫೋರ್ ಸೀಸನ್ ಏನು ಕಾಣೋದೇ ಇಲ್ಲ.
ಹೀಗೆ ಹಾಕಿ.
ಇದು
ನೋಡಿ, ಹೀಗೆ ಮುಟ್ಟಿಸ್ಬೇಕು.
ಹೌದಾ? ನಂದು ರಾಂಗ್ ಆಯ್ತಾ?
ಹೀಗೆ ಹೀಗೆ ಮಾಡಿ ಮತ್ತೆ ನೋಡಿ, ಇದನ್ನು ಹೀಗೆ ಮಾಡಬೇಕು. ಹೀಗೆ ಮಾಡಿ ಇದನ್ನು ಹೀಗೆ ಮುಚ್ಚಬೇಕು. ಇದಕ್ಕೆ ಎಂತ ಹೇಳ್ತಾರೆ? ಮುಚ್ಚುದು.
ಮುಚ್ಚುದು.
ಮತ್ತೆ ಇದು ಅದು ಎರ್ಮೆ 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 ಉಂಟಲ್ಲ, ಇದೊಂದು ಹೀಗೆ ಕರೆ ಕರೆಗೆ ಎಂತ ಹೇಳುದು?
ಪಟ್ರಿ ಪಟ್ರಿ ಪಟ್ರಿಯಲ್ಲಿ ಹಿಂಗೆ ಓಡಿದ್ರಿ, ಹಿಂಗೆ ಓಡಿದ್ರೆ ಅವರಿಗೆ
ಪಟ್ರಿ ಪಟ್ರಿ.
ಅಲ್ಲ, ಇದು ಎಲ್ಲಿ ಹಾಕಿದ್ದು?
ಮಾಡ್ತಾರೆ. ಇದನ್ನ ಗೆದ್ರೆ ಅವಮಾನ ಅಂತಾಳೆ.
ಗೆದ್ದವರಿಗೆ ಅವಮಾನ.
ಅವಮಾನ ಅಲ್ಲ, ಅಯ್ಯೋ ಬಹುಮಾನ ಅಂತಾಳೆ ಅವಳು.
ಎಂತ ಗೆದ್ದವರಿಗೆ?
ಹಾಕಿದಾರಂತ ಕುಡ್ದಿದ್ದಾರೆ ಇದೆ
ಫಸ್ಟ್ ಬಂದವರಿಗೆ
ಅವಮಾನ, ಅವಮಾನ ಅಂತೆ. ಫಸ್ಟ್ ಬಂದ ಅವಮಾನ, ಅವಮಾನ ಅಲ್ಲ, ಬಹುಮಾನ. ಅವಳು ಸ್ವಲ್ಪ ಮಿಸ್ಟೇಕ್ ಮಾಡಿದ್ದಾರೆ.
ನೋಡಿ, ಇವತ್ತು ನಾವು ರಾತ್ರಿ ಎಷ್ಟು ಎಷ್ಟು ಮಾಡಿದೆವು? 200, 250 ಆಲ್ಮೋಸ್ಟ್. ನಾವು 250 ಮಾಡಿದೆವು. ಈಗ ರಾತ್ರಿ 11 ಗಂಟೆ ಆಯಿತು. ಇದು ಲಾಸ್ಟ್ ಫ್ರೈ ಆಗ್ತಾ ಉಂಟು ಇಲ್ಲಿ. ಸೊ 250 ಆಯ್ತಲ್ಲ ಟೋಟಲ್? ಇನ್ನೆಷ್ಟು ಆಗಬೇಕು?
ಇನ್ನೊಂದು 150.
ಇನ್ನೊಂದು 150 ಆಗಬೇಕು. ಈಗ ಎಲ್ರಿಗೆ ನಿದ್ದೆ ಬರ್ತಾ ಉಂಟು, ಯಾಕಂದ್ರೆ ನಾಳೆ ಕೆಲಸಕ್ಕೆ ಹೋಗ್ಲಿಕ್ಕೆ ಉಂಟು.
ಡ್ಯೂಟಿ ಇದೆ.
ಸೊ ಡ್ಯೂಟಿ ಇದೆ. ಸೊ ಹಾಗಾಗಿ ಇವತ್ತಿಗೆ ಇಲ್ಲಿ ನಾವು ಮುಕ್ತಾಯ ಮಾಡ್ತಿದ್ದೇವೆ. ಸೊ ನಾಳೆ ಒಂದು 150 ಇನ್ನು ಆಗಬೇಕು ನಮಗೆ. ಮತ್ತು ನಾಳೆ ಮೈಸೂರು ಪಾಕ ಮಾಡುವ ಪ್ಲ್ಯಾನಿಂಗ್ ಸಹ ಉಂಟು, ನಾವು ಬೇಗ ಬಂದರೆ ಎಲ್ಲರೂ. ಸೊ ಮೈಸೂರು ಪಾಕ ಮಾಡಬೇಕು, ಮತ್ತು ಏನೆಲ್ಲ ಆಗ್ತದೆ ಅಂತ ನೋಡಬೇಕು ಆನಂತರ. ಸೊ ಏನೇ ಹೇಳ್ತೀರಿ ನೀವು? ಮೊದಲ ಬಾರಿ ಮಾಡಿದಲ್ಲ? ಮೊದಲ ಬಾರಿ ಮಾಡಿದ್ದು, ಆದರೆ ಒಳ್ಳೆ ಟ್ರೈನಿಂಗ್ ಆದರೂ. ನಾಳೆ ನಾವು ಭಾರಿ ಸ್ಪೀಡಲ್ಲಿ ಮಾಡ್ತೇವೆ. ಈಗ ಲಕ್ಷ್ಮಣನಿಗೆ ನಿದ್ದೆ ಬರ್ತಾ ಉಂಟಂತ ಹೇಳ್ತಾರೆ ಅವರು.
ನನಗೆ.
ಅವರಿಗೆ 11 ಗಂಟೆ ನಂತರ ಅವರಿಗೆ ಆಗುದಿಲ್ಲ. ಸೊ ಹಾಗಾಗಿ ಬೆಳಿಗ್ಗೆ 5 ಗಂಟೆಗೆ ಅವರಿಗೆ ಏಳಲಿಕ್ಕೆ ಉಂಟು. ಸೊ ಹಾಗಾಗಿ, ಸೊ ಮತ್ತೆ ಕೆಲವರಿಗೆ 6 ಗಂಟೆಗೆ ಏಳಲಿಕ್ಕೆ ಉಂಟು, 5 ಗಂಟೆಗೆ ಬೆಳಿಗ್ಗೆ ಏಳಲಿಕ್ಕೆ ಉಂಟು. ಈಗ ಆಲ್ರೆಡಿ 11 ಗಂಟೆ ಆಯಿತು. ಸೊ ಹಾಗಾಗಿ, so finally, thank you, good night, ಶುಭರಾತ್ರಿ, ಹ್ಯಾಪಿ ದಿವಾಲಿ ಎಲ್ರಿಗೂ. ನೋಡಿ, ನಾವೆಲ್ಲ ಎಷ್ಟು ಜನ? ಎರಡು, ನಾಲ್ಕು, ಆರು, ಏಳು ಜನ. ಅದು ಸಹ ಒಳ್ಳೆ ನಂಬ್ರದಲ್ಲಿ ಇದ್ದೇವೆ. ಏಳು ಜನ ನಾವು ಎಲ್ಲ ಮಾಡಿದ್ದೇವೆ. ಈಗ 250 ಮಾಡಿದೆವು. ಫಸ್ಟ್ ಟೈಮ್ ನಾವು ಮಾಡುವಂಥದ್ದು. ಮೊದಲು ಎಲ್ಲ ಏನಂತಿದ್ದೀರಿ? ಮೊದಲು ನೀವು ಏನಂತ ಎನಿಸಿದ್ರಿ? ಮಾಡ್ಬೋದು ಅಂತ ಎನಿಸಿದ್ರೆ?
ಮನಸ್ಸು ಮಾಡಿದ್ರೆ ಮಾಡ್ಬೋದು. ಎಲ್ಲ ಕಲ್ತ್ರು, ಟ್ರೈನಿಂಗ್ ತಗೊಂಡ್ರು ಚೆನ್ನಾಗಿ.
ಅಲ್ಲ?
ಖುಷಿ ಆಯ್ತು.
ಫಸ್ಟ್ ಟೈಮ್ ಹೇಳುವಾಗ ನೀವು ಭಯಪಟ್ರಿ 400 ಮಾಡ್ಲಿಕ್ಕೆ ಅನ್ನುವಾಗ. ಹೌದು, ಆದ್ರೆ ಸಹ ಒಂದು ಪ್ರಯತ್ನ ಮಾಡಿದೆವು.
ಟ್ರೈನಿಂಗ್ ಕೊಟ್ವಿ ಚೆನ್ನಾಗಿ.
250 ಮಾಡಿದ ನಂತರ ಇನ್ನು ಆರಾಮದಲ್ಲಿ ಮಾಡ್ಬೋದು.
ಹೌದೌದು, ಇನ್ನು ನಾಳೆ ಇನ್ನೊಂದು ಸ್ವಲ್ಪ ಬೇಗ ಆಗುತ್ತೆ.
ಅಲ್ಲ? ಸೊ ಹಾಗೆ ಸಸನ್ನ, ಏನ್ ಹೇಳ್ತೀರಿ ನಿಮ್ಮದು? 400 ಮಾಡುವ ಅನ್ನುವಾಗ ನಿಮ್ಮ ಒಂದು
400, 250.
ಹೌದು, ಅಲ್ಲ, ನಿನ್ನೆ 400 ಮಾಡುವ ಹೇಳುವಾಗ ನೀವು ಹೇಗೆ ನಂಬಿದ್ರ ಮಾಡ್ಬೋದು ಅಂತ?
ಅಂದ್ರೆ ಪರಿಸ್ಥಿತಿ ಒಳ್ಳೇದಿತ್ತು, ಎಲ್ಲ ಒಳ್ಳೆ ವರ್ಕ್ ಮಾಡಿದ್ದಾರೆ ಎಲ್ಲ ಹುಡುಗರು.
ಅಲ್ಲ, ಎಲ್ಲರೂ ಕರೆಕ್ಟ್, ಎಲ್ಲರೂ ಸೇರಿ.
ಸೇರಿದ್ದಾರೆ. ಮತ್ತೆ ಎಲ್ಲರ ಸಹಭಾಗಿತ್ವದಲ್ಲಿ ಸಮಿತಿಗೋಸ್ಕರ ನಮ್ಮ ದೀಪಾವಳಿ ಒಳ್ಳೇದಾಗಬೇಕು ಅಂತ ಹೇಳಿ ಸ್ವೀಟ್ ಮಾಡುದು. ಇನ್ನು ಬೇರೆ ಬೇರೆ ಸ್ವೀಟ್ಗಳನ್ನು ಈಗ 3-4 ದಿವಸದಲ್ಲಿ ಮಾಡ್ಲಿ.
ನಾಳೆಯಿಂದ ಜಾಸ್ತಿ ಜನ ಬರ್ಬೋದು.
ಜಾಸ್ತಿ ಜನ ಬರ್ಬೋದು.
ಹೌದು, ಇವತ್ತು ಯಾರಿಗೂ ನಾವು ಹೇಳಲಿಲ್ಲ.
ಹೇಳದೆ ಬಂದಂತ ಜನಗಳು ಇದು.
ಹೌದು, ನಾವೇ ನಮ್ಮ ಟೀಮೇ ಒಂದು ಮಾಡಿರುವಂತದ್ದು.
ಎಲ್ಲರ ಸಹಕಾರ ಉಂಟು, ಹೌದು.
ಎಲ್ಲರ ಸಹಕಾರ. ನಾಳೆಯಿಂದ ಜನ ಜಾಸ್ತಿ ಬರ್ಬೋದು.
ಸೂಪರ್ ಉಂಟು, ಒಳ್ಳೆಯಾಗಿದೆ.
ಹೌದಾ?
ಸೂಪರ್.
ಸೂಪರ್. ಸ್ವೀಟ್ ಎಲ್ಲ ಕರೆಕ್ಟ್ ಇತ್ತಾ?
ಕರೆಕ್ಟ್ ಕರೆಕ್ಟ್ ಆಗಿದೆ.
ಕರೆಕ್ಟ್ ಆಗಿದೆ. ನಾಳೆ 200 ಮಾಡ್ಬೋದಾ?
ಹಾ, ನಾಳೆ ಒಂದು, ನಾಳೆ ಇನ್ನು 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 ಎಷ್ಟು ಆಯ್ತು?
250 ಆಯ್ತು ಇವತ್ತು.
ನಾಳೆ ಮಾಡ್ಬೋದು.
ಅಲ್ಲ, ಒಂದು 150 ನಾಳೆ ಮಾಡ್ಲಿಕ್ಕೆ.
ಮಾಡ್ಬೋದು.
ಮತ್ತೆ ಮೈಸೂರು ಪಾಕ ನಾಳೆ ಎಷ್ಟು ಗಂಟೆಗೆ? ಬೇಗ ಬರ್ತೀರಲ್ಲ ನೀವು?
ನಾವು ಒಂದು 8, 8:30 ಆಗ್ತದೆ ಬರುವಾಗ.
8:30ಗೆ, ಓಕೆ. ಆದ್ರೆ ನಾವು ಒಂದು 11 ಗಂಟೆ ತನಕ ಮಾಡ್ಬೋದು. ಓಕೆ, ಚಲೋ, ಹಾಗಾದ್ರೆ good night.
Good night, bye.
ಖುಷಿ ಆಯಿತು.
ನಾಳೆ ಸಿಗುವ.
ನಾಳೆ ಸಿಗೋಣ.